ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕನಕದಾಸರ ಜಯಂತಿಯ ಪ್ರಬಂಧ. ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ. ಈ ಹಬ್ಬವನ್ನು ಕರ್ನಾಟಕ ಜನರು ಮತ್ತು ಕುರುಬ ಸಮುದಾಯದವರು ಆಚರಿಸುತ್ತಾರೆ. ಸಂತ ಕನಕದಾಸರ ಜನ್ಮದಿನವನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಕರ್ನಾಟಕ ಸರ್ಕಾರ ಈ ದಿನವನ್ನು ರಾಜ್ಯ ರಜೆ ಎಂದು ಘೋಷಿಸಿದೆ. ಕನಕದಾಸರ ಒಬ್ಬ ಹರಿದಾಸ ಕನಕದಾಸ ಒಬ್ಬ ಹರಿದಾಸ ಮತ್ತು ಕರ್ನಾಟಕ ಸಂಗೀತದ ಪ್ರಸಿದ್ಧ ಸಂಯೋಜಕ ಕರ್ನಾಟಕ ಸಂಗೀತದ ಪ್ರಸಿದ್ಧ ಸಂಯೋಜಕ, ಕವಿ, ಸಂಯೋಜಕ ಮತ್ತು ತತ್ವಜ್ಞಾನಿ. ಅವರು ತಮ್ಮ ಕೀರ್ತನೆ ಮತ್ತು ಉಗಾಭೋಗ ಕರ್ನಾಟಕ ಸಂಗೀತ ಸಂಯೋಜನೆಗಳಿಗೆ ಪ್ರಸಿದ್ಧರಾಗಿದ್ದಾರೆ. ಅವರು ತಮ್ಮ ರಚನೆಗಳಿಗೆ ಸರಳವಾದ ಕನ್ನಡ ಭಾಷೆಯನ್ನು ಬಳಸಿದರು. ಇವರು ಹುಟ್ಟಿದ್ದು ಕರ್ನಾಟಕ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಸೇನಾ ಮುಖ್ಯಸ್ಥ ಬೀರನಾಯಕ ಮತ್ತು ಅವರ ಪತ್ನಿ ಬಚ್ಚಮ್ಮ ದಪ್ಪ ದಂಪತಿಗಳಿಗೆ ಕುರುಬ ಕುಟುಂಬದಲ್ಲಿ ಜನಿಸಿದವರೇ ನಮ್ಮ ಕನಕದಾಸರು. ಅವರ ಆರಂಭಿಕ ಕೃತಿಗಳಲ್ಲಿ ರಾಮಜ್ಞಾನ ಮಂತ್ರ, ನರಸಿಂಹ ಸೂತ್ರ ಮತ್ತು ಮೋಹನ ತರಂಗಿಣಿ ಮುಂತಾದ ಕಾವ್ಯಗಳಲ್ಲಿ ಸೇರಿವೆ. ಕನಕದಾಸರ ಕೀರ್ತನೆಯ ಮೂಲಕ ಸಾಮಾಜಿಕ ಸಮಾನತೆ ಮತ್ತು ನ್ಯಾಯವನ್ನು ಪ್ರತಿಪಾದಿಸಿದರು. ವಿವರಣೆ: ಕನಕದಾಸರ ಕವನಗಳು ಜೀವನದ ಪ್ರತಿಯೊಂದು ಅಂಶವನ್ನು ವಿವರಿಸುತ್ತದೆ ಮತ್ತು ಅವರು ಜಾತಿ ವ್ಯವಸ್ಥತೆ ಜಾತಿ ವ್ಯವಸ್ಥೆಯನ್ನು ಹೆಚ್ಚು ಟೀಕಿಸಿದವರು. ಅಂತ ಒಂದು ಕಾವ್ಯವಾದ ರಾಮಧ್ಯಾನ ಚರಿತೆಯಲ್ಲಿ ಅವರು ಉನ್ನತ ಮತ್ತು ಕೆಳಜಾತಿಗಳ ನಡುವಿನ ವ್ಯತ್ಯಾಸವನ್ನು ಅಕ್ಕಿ ಮತ್ತು ರಾಗಿನ ನಡುವಿನ ವ್ಯತ್ಯಾಸವನ್ನು ಹೋಲುವಂತೆ, ಅಂದ್ರ ಶ್ರೀಮಂತ ಬಡವ ಹೇಗೋ ಅಕ್ಕಿ ಮತ್ತು ರಾಗಿಯ ಬಗ್ಗೆ ಹೋಲುತ್ತದೆ ಎಂದು ಸೂಚಿಸುತ್ತಾರೆ. ಅಕ್ಕಿಯನ್ನು ಉನ್ನತ ಜಾತಿಯ ಜನರು ಮತ್ತು ಧಾರ್ಮಿಕ ಆಚರಣೆಗೆ ಬಳಸುತ್ತಾರೆ. ಬಡವರು ಮುಖ್ಯ ಆಹಾರ ರಾಗಿ. ಕನಕದಾಸರು ಚಿಕ್ಕಂದಿನಲ್ಲೂ ಚಿಕ್ಕಂದಿನಿಂದಲೂ ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರು. ಕನಕದಾಸರು ಒಮ್ಮೆ ಪ್ರಖ್ಯಾತ ಉಡುಪಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಬಂದಿದ್ದರು. ಆದರೆ ಅವರ ಕೀಳು ಜಾತಿಯ ಕಾರಣಕ್ಕೆ ಪ್ರವೇಶ ನಿರಾಕ ನಿರಾಕರಿಸಲಾಯಿತು. ಅವರು ದೇವಸ್ಥಾನದ ಹಿಂಭಾಗಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸಿದರು. ಅವರ ಪ್ರಾರ್ಥನೆ ಫಲವಾಗಿ ದೇವಾಲಯದಲ್ಲಿ ಭಗವಾನ್ ಶ್ರೀಕೃಷ್ಣ ಮೂರ್ತಿಯು ಕನಕದಾಸರ ನಿಂತಿರುವ ದಿಕ್ಕಿಗೆ ತಿರುಗಿತು. ದೇವಾಲಯದ ಗೋಡೆಯ ಕುಸಿದು ಕನಕದಾಸರಿಗೆ ಶ್ರೀಕೃಷ್ಣನ ದರ್ಶನವನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಇಂದಿನ ಉಡುಪಿ ಶ್ರೀಕೃಷ್ಣನ ದೇವಸ್ಥಾನದಲ್ಲಿ ಕನಕನ ಕಿಟಕಿ ಎಂದು ಕರೆಯುತ್ತಾರೆ.
ಕೊನೆಯದಾಗಿ ಉಪಸಂಹಾರ. ಕನಕದಾಸರ ಜಯಂತಿಯನ್ನು ಕರ್ನಾಟಕದ ಜನರು ಮತ್ತು ವಿಶೇಷವಾಗಿ ಕುರುಬಗೌಡ ಸಮುದಾಯದವರು ಆಚರಿಸುವ ಹಬ್ಬ. ಇದನ್ನು ಪ್ರತಿ ವರ್ಷ ಶ್ರೇಷ್ಠ ಕವಿ ಮತ್ತು ಸಂತ ಶ್ರೀ ಕನಕದಾಸ ಅವರ ಜನ್ಮದಂದು ಆಚರಿಸಲಾಗುತ್ತದೆ. ಮಹಾನ್ ಸಂತರಿಗೆ ಶ್ರದ್ಧಾಂಜಲಿಯಾಗಿ ಕರ್ನಾಟಕ ಸರ್ಕಾರ ಕರ್ನಾಟಕ ಜನ್ಮ ದಿನವನ್ನು ರಾಜ್ಯ ರಜೆ ಎಂದು ಘೋಷಿಸಿದೆ. ಕನಕದಾಸರ ಜನ್ಮದಿನವನ್ನು ರಾಜ್ಯ ರಜೆ ಎಂದು ಘೋಷಿಸಿದೆ. ಕರ್ನಾಟಕದ ಮಹಾನ್ ಸಮಾಜ ಸುಧಾಕ ಸುಧಾರಕರಲ್ಲಿ ಒಬ್ಬರಿಗೆ ಶ್ರದ್ಧಾಂಜಲಿಯಾಗಿ ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳು, ಶಾಲೆಗಳು ಮತ್ತು ಕಾಲೇಜುಗಳು ಮತ್ತು ಕನಕದಾಸರ ಜನ್ಮವನ್ನು ಜನ್ಮದಿನವನ್ನು ಆಚರಿಸುತ್ತದೆ ಅಂತ ಹೇಳ್ತಾ ಈ ಒಂದು ಕನಕದಾಸರ ಜಯಂತಿಯ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.